ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ ಕೊನೆಯ ಹಂತದ ಜರ್ನಿ ತುಂಬ ವೇಗವಾಗಿ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಒಂದೇ ಒಂದು ಟಾಸ್ಕ್ನಲ್ಲಿ ಗೆದ್ದಿದ್ದಕ್ಕೆ ಸಂಗೀತ ಅವ್ರಿಗೆ ಈಗ ಫೈನಲಿಸ್ಟ್ ಆಗಿ, ಮೊದಲ ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಗೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಆ ಒಂದು ಫೈನಲ್ ಟಿಕೆಟ್ನ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಕೊಟ್ರ ಅಥವಾ ತುಂಬ ದುಃಖದಿಂದ ಕೊಟ್ರ ಅನ್ನೋದು ಕೂಡ ಪ್ರಶ್ನೆಯಾಗಿ ಬರುತ್ತೆ. ಒಂದು ಲೆಕ್ಕಾಚಾರದಲ್ಲಿ ಸಹೋದರ, ತಮ್ಮ ಪ್ರೀತಿ ಎಲ್ಲವೂ ಕೂಡ ಕನಿಸ್ಕೊಂಡಿದ್ದಂತಹ ಡ್ರೋನೇ ಆ ಒಂದು ಟಿಕೆಟ್ನ ಕೊಡಬೇಕಾದ್ರೆ ಗೊಳೋ ಅಂತ ಹತ್ತು ಬಿಟ್ರೋ ಏನೋ ನನಗಂತೂ ಗೊತ್ತಿಲ್ಲ. ಇನ್ನೊಂದು ಲೆಕ್ಕಾಚಾರದಲ್ಲಿ ಜೊತೆಗಿದ್ದಂಥ ಸ್ನೇಹಿತರ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನ ತುಕಾಲಿ ಅವ್ರು ಮಾಡಿಬಿಟ್ರ ಅನ್ನುವಂಥದ್ದು ಬರುತ್ತೆ. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಅಂತಂದರೆ ಸಂಗೀತ ಮತ್ತು ಕಾರ್ತಿಕ್ ನಡುವೆ ಎಂಥ ಬಾಂಡಿಂಗ್ ಇತ್ತು ಆರಂಭದಲ್ಲಿ ಅಂತ ನಮಗೆ ಗೊತ್ತು. ಅದಾದ ನಂತರ ಅವರಿಬ್ಬರ ನಡುವಿನ ಸ್ನೇಹ ವೈರತ್ವಕ್ಕೆ ತಿರುಗಿತು. ತುಂಬ ಅಗ್ರೆಸಿವ್ ಆಗಿ ಇಬ್ಬರು ಕೂಡ ಆಡ್ತಾ ಇದ್ರು. ಯೋಗ್ಯತೆ ಬಗ್ಗೆ ಕೂಡ ತುಂಬ ಜೋರು ಜೋರಾಗಿ ಮಾತನಾಡಿದರು. ಕೊನೆಗೆ ಯಾರು ಫೈನಲಿಸ್ಟ ಅಂತ ನಿಮ್ಮನ್ನು ಕೇಳಿದಾಗ ಮತ್ತೆ ಕಾರ್ತಿಕ್ ಸಂಗೀತ ಅವರ ಹೆಸರನ್ನೇ ಹೇಳಿದ್ರು. ಅಲ್ಲೇನು ಆಟ ಆಡ್ತಾ ಇದ್ದಾರಾ ಅಥವಾ ಮತ್ತೆ ಹಳೆ ಸ್ನೇಹನೇ ಬೆಸ್ಟು ಅಂತ ಹೋಗ್ತಾ ಇದ್ದಾರಾ ನನಗಂತೂ ಗೊತ್ತಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನಾಯಿತು ಅಂತ ನೀವು ನಿನ್ನೆ ನೋಡೋದಕ್ಕೆ ಹೋದರೆ ಊಹೆಗೂ ಮೀರಿದಂತಹ ಎಲ್ಲ ಆಟಗಳನ್ನು ಕೂಡ ಎಲ್ಲರೂ ಕೂಡ ಆಡೋದಕ್ಕೆ ಪ್ರಯತ್ನವನ್ನು ಪಟ್ಟರು. ಓಕೆ, ಸಂಗೀತ ಅವರು ನಿಜವಾಗ್ಲೂ ಅರ್ಹರು ಆ ಒಂದು ಟಿಕೆಟ್ನ ಪಡೆಯೋದಕ್ಕೆ, ಅದರಲ್ಲಂತೂ ಯಾವುದೇ ಡೌಟ್ ಇಲ್ಲ. ಬಟ್ ಒಂದೇ ಒಂದು ಟಾಸ್ಕ್ ಡಿಸೈಡ್ ಮಾಡಿಬಿಡ್ತಾ ಫೈನಲಿಸ್ಟ್ ಆಗಿ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಬರ್ತಾ ಇದೆ. ಆ ಒಂದು ಪ್ರಶ್ನೆಯನ್ನು ಎತ್ಕೊಂಡು ಇವತ್ತು ಚರ್ಚೆಯನ್ನು ಮಾಡೋಣ. ಈ ಒಂದು ಚರ್ಚಾ ಕಾರ್ಯಕ್ರಮದಲ್ಲಿ ನನ್ನ ಸಹೋದ್ಯೋಗಿ ಮಮತಾ ಕೂಡ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಮಮತಾ, ನಿಮಗಂತೂ ಸಂಗೀತ ಫೈನಲಿಸ್ಟ್ ಆಗಿ ಹೋಗಿದ್ದಂತೂ ಖುಷಿ ಇದೆ. ಒಂದು ಒಂದು ಲೇಡಿ ಬಾಂಡ್ ಆಗಿ ಕರಿ ಕರೆಸ್ಕೊಂಡಿದ್ರು. ವಿನಯ್ ಜೊತೆ ಆರಂಭದಲ್ಲಿ ತುಂಬ ಕಿರಿಕ್ ಮಾಡಿದ್ರು. ವಿನಯ್ ಇವ್ರ ತಂಟೆಗೆ ಹೋಗಬಾರ್ದು ಅಂತ ಸುಮ್ಮನಾದ್ರು. ಆಮೇಲೆ ಕಾರ್ತಿಕ್ ಜೊತೆ ಕಿರಿಕಾಯ್ತು. ಆಲ್ಮೋಸ್ಟ್ ಮನೆಯಲ್ಲಿರೋರು ಎಲ್ಲರ ಜೊತೆನೂ ಒಂದು ಕಿರಿಕ್ ಇದ್ದೇ ಇರುತ್ತೆ. ಬಟ್ ಟಾಸ್ಕ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಸಂಗೀತ ಕೊಟ್ಟಿದ್ರು. ಆಮೇಲೆ ಕ್ಯಾಪ್ಟನ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆ ಒಂದು ಕ್ಯಾಪ್ಟನ್ಸನ್ನು ನಿಭಾಯಿಸಿದ್ರು. ಆ್ಯಸ್ ಎ ಫೈನಲಿಸ್ಟ್, ಮೊದಲ ಫೈನಲಿಸ್ಟ್ ಆಗಿ ಹೋಗೋದಕ್ಕೆ ಸಂಗೀತ ಅವ್ರಿಗೆ ಎಷ್ಟು ಅರ್ಹತೆ ಇದೆ ಅಂತ?
ಸರ್, ಫೈನಲಿಸ್ಟ್ ಮತ್ತು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಸಂಗೀತ ಅವ್ರಿಗಿದೆ.
ಹ್ಮ್
ಬಿಗ್ ಬಾಸ್ ಮನೆಯಲ್ಲಿ ಎಂತೆಂಥವ್ರು ಇರ್ತಾರೆ ಅಂದರೆ ಯಾರು ಗೊತ್ತೇ ಇರಲ್ಲ. ಸ್ಟಾರ್ಟಿಂಗ್ ಇವ್ರು ಯಾರು ಇವ್ರು ಯಾರು ಯಾರೂ ಗೊತ್ತಿರಲ್ಲ.
ಹ್ಮ್
ಅಂದರೆ ಗುರ್ತಿಸ್ಕೊಂಡಿರ್ತಾರೆ ಆ್ಯಕ್ಟರ್ಸ್ ಆಗಿ, ಬಟ್ ಪರ್ಸ್ನಲಿ ಯಾರ ಜೊತೆನೂ ಇನ್ವಾಲ್ವ್ ಆಗಿರೋದಿಲ್ಲ.
ಹ್ಮ್
ಅದಾದ ನಂತರ ಅವ್ರ ಜೊತೆ ಬೆರೆಯೋದು ಅಥವಾ ಶೇರಿಂಗ್ ಆಗಿರ್ಬೋದು, ಪರ್ಸ್ನಲ್ ವಿಷಯಗಳ ಶೇರಿಂಗು, ಈ ರೀತಿ ಎಲ್ಲ ಅವ್ರನ್ನ ಎಷ್ಟೊಂದು ಜನ ಎದುರಾಕೊಂಡ್ರು ಕೂಡ ಒಂದು ಒಳ್ಳೆ ಲೇಡಿ ಬಾಂಡ್, ನೀವು ಹೇಳ್ದಾಗೆ ಒಬ್ಬ ಲೇಡಿ ಬಾಂಡ್ ಆಗಿ ಎಲ್ಲರನ್ನೂ ಎದುರಾಕೊಂಡು, ಅದರಲ್ಲೂ ವಿನಯ್ ಅವ್ರನ್ನ ಎದುರಾಕೊಂಡು, ಮತ್ತು ಎಲ್ಲರೂ ವಿನಯ್ ಹೊರತುಪಡಿಸಿ ಕಾರ್ತಿಕ್, ತನಿಷಾ ಎಲ್ಲರೂ ಕೂಡ ಅವರ ಎದುರು ತಿರುಗಿ ಬಿದ್ದರೂ ಕೂಡ ಒಳ್ಳೆ ಒಂದು ಕಂಟ ಏನು ಒಂದು ಕಂಟೆಸ್ಟೆಂಟ್ ಆಗಿ ಒಳ್ಳೆ ಒಳ್ಳೆ ಬ್ಯಾಕ್ ಕಮ್ಬ್ಯಾಕ್ನ ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹೌದೌದೌದು, ಸ್ಪರ್ಧೆ. ಹ್ಮ್ ಬಟ್ ಇಲ್ಲಿ ಏನು ಡ್ರೋನ್ ಪ್ರತಾಪ್ ಅದಕ್ಕೆ ಅರ್ಹ ಆಗಿರಲಿಲ್ವಾ? ನೀವು ಆ್ಯಸ್ ಎ ಗೇಮ್ ಫೈನಲಿಸ್ಟ್ ಅಂತ ಹೇಳಿ ಒಂದು ಗೇಮ್ನ ಆಡಿಸ್ತೀರಿ, ಯಾರು ಅಂಕಗಳನ್ನು ಹೆಚ್ಚಿಗೆ ಗಳಿಸ್ತಾರೆ ಅವರು ಫೈನಲಿಸ್ಟ್ ಅಂತ ಮೊದಲು ಹೇಳ್ತೀರಿ. ಅದಾದ ನಂತರ ಅದಕ್ಕೊಂದು ಬೇರೆ ಟ್ವಿಸ್ಟ್ ಕೊಡ್ತಾರೆ, ಏನು ಮೊದಲ ಮೂರು ಏನು ಜಾಸ್ತಿ ಅಂಕಗಳನ್ನ ತೊಗೊಂಡವರು ಅಂತ. ಎಲ್ರಿಗೂ ಗೊತ್ತಿತ್ತು ಡ್ರೋನ್ ಪ್ರತಾಪ್ಗೆ ಯಾರೂ ಓಟ್ ಹಾಕಲ್ಲ ಅಂತ ಹೇಳಿ, ಯಾರು ನಮಗೆ ವರ್ತೂರ್ ಅವ್ರನ್ನ ಬಿಟ್ಟು. ಬಟ್ ಈ ರೀತಿಯಾದಂತಹ ಒಂದು ಗೇಮ್ನ ಆಡೋದು ಎಲ್ರಿಗೂ ಗೊತ್ತಿತ್ತು ಸಂಗೀತ ಅವ್ರಿಗೂ ಓಟ್ ಹಾಕ್ತಾರೆ ಅಂತ. ಅಲ್ಲಿ ಡ್ರೋನ್ ಪ್ರತಾಪ್ ಮೊದಲೇ ಹೇಳ್ಬಿಟ್ರು, ಇದೆಲ್ಲ ಫ್ರೀಯಾಗಿ ಮೊದಲೇ ಇದು ಡಿಸೈಡ್ ಆಗಿಬಿಟ್ಟಿತ್ತು, ಈ ಥರ ಬಂದರೆ ನನಗೆ ಹೋಗೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ. ಬಟ್ ಗೇಮ್ ಅಂತ ಹೋಲಿಸ್ಕೊಂಡ್ರೆ ಗೇಮ್ಗೋಸ್ಕರ ನೀವು ಫೈನಲಿಸ್ಟ್ ಅಂತ ಕೊಡ್ತಾ ಹೋದರೆ ಇಲ್ಲಿ ಡ್ರೋನ್ ಪ್ರತಾಪ್ಗೆ ಅನ್ಯಾಯ ಆಗಲಿಲ್ವಾ?
ಸರ್, ಅನ್ಯಾಯ ಅನ್ನೋದಕ್ಕಿಂತ ಬಿಗ್ ಬಾಸ್ ಬಿಗ್ ಬಾಸ್ ಮನೆ ಅಂತಂದಮೇಲೆ ಅಲ್ಲೂ ಒಂದೊಂದು ಟ್ವಿಸ್ಟ್ ಇದ್ದೇ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಗೇಮ್ ಅಂತಾನೆ ನೋಡೋಕ್ಕಾಗೋದಿಲ್ಲ. ಗೇಮ್ ಅಂತ ನೋಡಿ ಬಿಗ್ ಬಾಸ್ ಅವರ ವಿನ್ ಮಾಡೋದು ಅಂತ ಆದರೆ ಅಲ್ಲಿ ವಿನಯ್, ಕಾರ್ತಿಕ್ ಇವರೆಲ್ಲನೂ ವಿನ್ ಆಗ್ಬೋದು. ಸಂಗೀತನೇ ಅಲ್ಲಿ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸಂಗೀತಗಿಂತ ಬೆಟರ್ ಆಗಿ ವಿನಯ್ ಮತ್ತು ಕಾರ್ತಿಕ್ ಆಡ್ತಾ ಇದ್ರು.
ಹ್ಮ್
ಸೊ ಈ ರೀತಿ ಟ್ವಿಸ್ಟ್ಗಳು, ಟ್ವಿಸ್ಟ್ ಟರ್ನ್ಗಳಿದ್ದಾಗ ಸಂಗೀತ ಅವರೇ ವಿನ್ ಆಗೋದಕ್ಕೆ, ಅಂದರೆ ಏನು ಫಿನಾಲೆ ಟಿಕೆಟ್ ತಗೊಳ್ಳೋದಕ್ಕೆ ಅರ್ಹರಾಗಿದ್ದಾರೆ.
ಹ್ಮ್
ಸೊ ನಾವು ಜನರ ಅಭಿಪ್ರಾಯ ತಗೊಳ್ದೆ ಅಥವಾ ಅವ್ರದ್ದಷ್ಟೇ ತಗೊಂಡು ಮಾಡೋದಂತಂದರೆ ಜ ಅಥವಾ ಜನರ ಅಭಿಪ್ರಾಯದ ಮೇರೆಗೆ ಫಿನಾಲೆ ಟಿಕೆಟ್ ಕೊಡ್ತಾರೆ ಅಂತಂದ್ರೆ ಅದು ಖಂಡಿತವಾಗ್ಲೂ ಪ್ರತಾಪ್ಗೆ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಷ್ಟೇ ಸರ್. ಎಲ್ಲಿ ಟ್ವಿಸ್ಟು.
ಬಟ್ ಒಂದು ಲೆಕ್ಕಾಚಾರದಲ್ಲಿ ಆ ಒಂದು ಕೊನೆಗೆ ಯಾರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಜನರಿಗೆಲ್ಲ ಪ್ರಶ್ನೆ ಕೇಳಿದಾಗ, ಜನರಿಗೆ ಸಾರಿ ಅಲ್ಲ ಸ್ಪರ್ಧಿಗಳಿಗೆಲ್ಲ ಕೇಳಿದಾಗ ಎಲ್ಲರೂ ಕೂಡ ಸಂಗೀತಗೆ ಒಂದು ಇಬ್ಬರನ್ನ ಬಿಟ್ಟರೆ ಒಂದು ಲೆಕ್ಕಾಚಾರದಲ್ಲಿ ಇಲ್ಲಿ ಕಾರ್ತಿಕ್ ಮತ್ತು ತನಿಷಾ ಅವ್ರ ಗೇಮ್ ಪ್ಲ್ಯಾನ್ ಏನು, ಸಂಗೀತ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋದಾ?
ಹೌದು
ಯಾಕಂದರೆ ಈಗ ಒಂದು ಎರಡು ಮೂರು ವಾರದಿಂದ ನೋಡ್ತಾ ಇದ್ದೀವಿ, ಇದೇ ಅಪಾರ್ಚುನಿಟಿ ಏನಾದರೂ ಸಂಗೀತಾಗಿದ್ದಿದ್ರೆ ಕಾರ್ತಿಕ್ನ ಆಯ್ಕೆ ಮಾಡ್ತಿದ್ರು ಅಂತ ನಿಮ್ಗೆ ಅನ್ಸುತ್ತಾ? ಕಾರ್ತಿಕ್ ಇಲ್ಲಿ ತಪ್ಪು ಮಾಡಿದ್ರು ಅಂತ ಅನ್ಸುತ್ತಾ? ಇಲ್ಲ ಇಲ್ಲಪ್ಪ ಮೊದಲಿಂದ ಅವ್ರ ಆಟನ ನೋಡಿ ಕೊಟ್ರು ಅಂತ ಅನ್ಸುತ್ತಾ? ಯಾರು ತಪ್ಪಿರ್ಬೋದು ಇಲ್ಲಿ?
ಸರ್, ಕಾರ್ತಿಕ್ ಅವ್ರು ಹೇಗೆ ಅಂದರೆ ನಾವು ಫಸ್ಟ್ ಎಪಿಸೋಡ್ಸಿಂದನೂ ನೋಡ್ತಾ ಇದ್ದೀವಿ, ಯಾರ್ದು ಸರಿ ಇರುತ್ತೆ, ಯಾರು ಆ ಗೇಮಲ್ಲಿ ಉತ್ತಮವಾಗಿ ಆಡಿರ್ತಾರೆ, ಕಳಪೆ ಪಡೆದಿರ್ತಾರೆ, ಅವ್ರದ್ದೆಲ್ಲ ಒಂದು ಒಳ್ಳೆ ಜಡ್ಜ್ ಜಡ್ಜ್ ತಗೊ ಜಡ್ಜ್ಮೆಂಟ್ ಮಾಡಿ ಯಾರು ಸರಿಯಾಗಿ ಆಡಿದ್ದಾರೆ ಅಂತೆಲ್ಲ ಓವರ್ ಆಲ್ ಆಗಿ ನೋಡಿ ನಂತರ ಅವರು ಉತ್ತಮ ಕೊಡ್ತಾರೆ, ಕಳಪೆ ಕೊಡ್ತಾರೆ.
ಹ್ಮ್
ಮತ್ತು ಮಾತಾಡುವಾಗಲೂ ಅಷ್ಟೇ, ನಾಮಿನೇಟ್ ಮಾಡುವಾಗಲೂ ಇವ್ರು ಯಾಕೆ ನಾಮಿನೇಟ್ ಮಾಡ್ತಿದ್ದೀನಿ ಅನ್ನೋದೊಂದು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇರ್ತಾರೆ.
ಹ್ಮ್
ಸೊ ಸಂಗೀತ ಹೆಸರು ಹಾಗೆ ತಗೊಂಡಿದ್ದಾರೆ. ಪ್ರತಾಪ್ ನಮ್ರತಂಗೆ ಹೋಲ್ಸ್ಕೊಂಡ್ರೆ ಸಂಗೀತ ಬೆಟರ್ ಇದ್ದಾರೆ ಸರ್.
ಹ್ಮ್ ಹ್ಮ್
ನಮ್ರತಾ ಅವರು ಅಲ್ಲಲ್ಲೇ ಚಮಚಾಗಿರಿ ಮಾಡ್ತಾಯಿದ್ರು ಮೊದ್ ಮೊದಲು.
ಹ್ಮ್
ಅದಾದ ನಂತರ ಕೊನೆ ಕೊನೆಯಲ್ಲಿ ಅವರು ಅವ್ರ ಆಟಗಳನ್ನ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು.
ಪ್ರಯತ್ನ ಪಟ್ರು. ಹ್ಮ್
ಪ್ರತಾಪ್ ಅವರಂತೂ ಆಟ ಅಂತ ಬಂದಾಗ ಸ್ವಲ್ಪ ಕುಗ್ತಿದ್ರು, ಸುದೀಪ್ ಅವ್ರು ಬೈದಾಗ ಕುಗ್ತಾ ಇದ್ರು.
ಹ್ಮ್
ಮತ್ತೆ ಒಳ್ಳೆ ಎಂಟರ್ಟೈನರ್ ಅಂತೂ ಅಲ್ವೇ ಅಲ್ಲ ಅವರು.
ಹ್ಮ್
ಇವರಿಬ್ಬರಿಗೂ ಹೋಲ್ಸ್ಕೊಂಡ್ರೆ ಬೆಟರ್ ಆಗಿ ಸಂಗೀತ ಇದ್ದಾರೆ. ಸೊ ಈ ಆ್ಯಂಗಲಲ್ಲಿ ಮತ್ತೆ ಜೊತೆಗಿದ್ದು ಹೆಚ್ಚಾಗಿ ಸಂಗೀತನ ನೋಡಿರೋದು ಕಾರ್ತಿಕ್ ಅವರು.
ಹೌದು ಹೌದು.
ಅವರೆಷ್ಟು ನೋವನ್ನ ಅನುಭವಿಸಿದ್ದಾರೆ, ಬೇರೆಯವ್ರನ್ನೆಲ್ಲ ಎಷ್ಟು ಎದುರಾಕೊಂಡಿದ್ದಾರೆ ಅಂತ ನೋಡಿರೋದು ಕಾರ್ತಿಕ್, ತನಿಷಾ.
ಹ್ಮ್ ಹ್ಮ್
ಹೀಗಾಗಿ ನನ್ಗ ನನ್ಗೇನ್ ಅನ್ಸ್ತಾ ಇಲ್ಲ ಅವರಿಬ್ರು ಗೇಮ್ ಪ್ಲಾನ್ ಮಾಡ್ಕೊಂಡು ಸಂಗೀತನ ಗೆಲ್ಸೋದಿಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್.
ಇದು ಯಾರು ವರ್ತೂರ್ ಅವ್ರದ್ದು ಒಂದು ಇದೆ, ಅಂದರೆ ತಾನು ಇಷ್ಟಪಡೋರ್ಗೆ ಹೆಚ್ಚಾಗಿ ಓಟ್ ಹಾಕ್ತಾರೆ. ಬಟ್ ನನಗೆ ಕಾರ್ತಿಕ್ ತನಿಷಾ ಅವ್ರದ್ದಿಬ್ಬರದು ಕೂಡ ಗೇಮ್ ಪ್ಲಾನ್ ಅನಿಸಿಲ್ಲ ಸರ್.
ಹೌದೌದು. ಹ್ಮ್ ಹ್ಮ್
ಜೊತೆಯಲ್ಲಿದ್ದು ಕಷ್ಟಗಳನ್ನ ನೋಡಿದ್ದಾರೆ, ಗೇಮ್ ಯಾರು ಚೆನ್ನಾಗಿ ಆಡಿದ್ದಾರೆ ಅಂತ ನೋಡಿದ್ದಾರೆ, ಹೀಗಾಗಿ ಅವರು ಸಂಗೀತಾಗೆ ಓಟ್ ಮಾಡಿದ್ದಾರೆ.
ಹ್ಮ್ ಬಟ್ ಇಲ್ಲಿ ಒಂದು ಅನಿಸ್ತಾ ಇದೆ, ಡ್ರೋನ್ ಪ್ರತಾಪ್ ಇ- ಇತ್ತೀಚೆಗೆ ಓಕೆ ಎಲ್ಲರೂ ಕೂಡ ಓಪನ್ ಅಪ್ ಆಗಿ ಓಪನ್ ಅಪ್ ಆಗಿ ಅಂತ ಹೇಳಿದ್ರು. ಅವ್ರ ತಂದೆ ತಾಯಿ ಬಂದ ಹೋದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಓಪನ್ ಅಪ್ ಆಗಿದ್ದಾರೆ. ಟಾಸ್ಕ್ ಅಂತ ನೀವು ಹಳೆ ಟಾಸ್ಕ್ಗಳನ್ನು ತೊಗೊಂಡ್ರು ಕೂಡ ಟಾಸ್ಕಲ್ಲಿ ಅವ್ರು ಭಾಗವಹಿಸ್ತಾ ಇದ್ರು, ಚೆನ್ನಾಗಿ ಆಡ್ತಾ ಇದ್ರು. ಗೆಲ್ತಿದ್ರು ಸೋಲ್ತಿದ್ರು ಅಥವಾ ಏನೋ ಅದು ಸೆಕೆಂಡ್ರಿ, ಸ್ಟ್ರಾಟರ್ಜಿಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ರು. ಒಂದು ಲೆಕ್ಕಾಚಾರದಲ್ಲಿ ಅವ್ರ ತಂದೆ ತಾಯಿ ಬಂದು ಹೋದ್ಮೇಲೆ ಪ್ರತಿಯೊಂದು ಗೇಮಲ್ಲೂ ಕೂಡ ಅವ್ರದ್ದೊಂದು ಪ್ರದರ್ಶನ ತುಂಬ ಚೆನ್ನಾಗಿದೆ. ಈ ಫೈನಲ್ ಟು ಟಿಕೆಟಲ್ಲಿ ಕೂಡ ತುಂಬ ಸ್ಟ್ರಾಟರ್ಜಿನ ಯೂಸ್ ಮಾಡಿಕೊಂಡ್ರು ನೋಡಿ. ತಮ್ಮ ಜೊತೆಗೆ ತುಂಬ ಚೆನ್ನಾಗಿದ್ದವ್ರನ್ನೂ ಕೂಡ ಗೇಮ್ ಅಂತ ಬಂದಾಗ ಅವ್ರು ಹಿಂದೆ ಮುಂದೆ ನೋಡಲೇ ಇಲ್ಲ, ನೇರವಾಗಿ ಸಂಗೀತ ಅವ್ರನ್ನ ಹೊರಗಡೆ ಇಟ್ಟರು. ಯಾಕಂದ್ರೆ ಸಂಗೀತ ಏನಾದರೂ ಸ್ವಲ್ಪ ಪಾಯಿಂಟ್ಸ್ ತೊಗೊಂಡ್ರು ತನಗೆ ಮೈನಸ್ ಆಗುತ್ತೆ ಅನ್ನೋದು ಕಾರಣಕ್ಕಾಗಿ ಒಂದು ಸ್ಟ್ರಾಟರ್ಜಿನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು ಕೂಡ ಬೇರೆಯವ್ರಿಗೆ ಯಾಕೆ ತಿಳಿತಾ ಇಲ್ಲ ಅಂತ ಒಂದು ಲೆಕ್ಕಾಚಾರದಾಗ ಎಲ್ಲರೂ ಕೂಡ ಆತ ಮೊದಲು ಹಾಗಿದ್ದ, ಏಕಾಂಗಿಯಾಗಿದ್ದ, ಆತ ಊಟ ಬಿಟ್ಟಿದ್ದ, ಅದು ಇದು ಎಲ್ಲವೂ ಕೂಡ ಬದೇ ಇದನ್ನೇ ಹೇಳ್ತಾ ಹೋದರೆ ಇನ್ನು ಮುಗಿಯೋದಕ್ಕೆ ಬಂತು ಬಿಗ್ ಬಾಸ್. ಇನ್ನು ಅವನ ಬಗ್ಗೆ ಪಾಸಿಟಿವ್ ಆಗಿ ಮಾತನಾಡೋರು ಯಾರು? ವರ್ತೂರವರೇ ಪ್ರತಿ ಸರಿ ಅವ್ರ ಬಗ್ಗೆ ಸಪೋರ್ಟಿವ್ ಆಗಿ ಮಾತಾಡ್ತಾರೆ. ಬೇರೆ ಯಾರ ಇದೇ ಸಂಗೀತ ಅವ್ರನ್ನ ಈ ಬೇರೆಯವ್ರು ನಿಂತಾಗ ಡ್ರೋನ್ ಪ್ರತಾಪ್ ನಿಂತ್ಕೊಂಡ್ರೆ ಅವರು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ರು ಅಂತ ನನಗೇನೋ ಅನಿಸ್ತಾ ಇರಲಿಲ್ಲ.
ಓಟ್ ಹ್ಞೂ
ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ಗೆ ಹೊರಗಡೆ ಸಿಕ್ಕಾಪಟ್ಟೆ ಸಪೋರ್ಟ್ ಅಂತೂ ಖಂಡಿತವಾಗಲೇ ಅದನ್ನು ನಾವು ಒಪ್ಕೊಳ್ಳೇಬೇಕು. ಬಟ್ ಇಲ್ಲಿ ಡ್ರೋನ್ ಪ್ರತಾಪ್ಗೆ ಮೈನಸ್ ಆಗ್ತಾ ಇರೋದೇ ಮನೆ ಮಂದಿ. ಇಲ್ಲಿ ಆತನ ಆಟ ಹಿಂದಿಂದ ನೋಡಿ, ಅಂದರೆ ಒಂದು ಐವತ್ತು ದಿನದ ಹಿಂದಿನ ಆಟವನ್ನು ನೋಡಿ ಎಲ್ಲರೂ ಓಟ್ ಹಾಕ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಈಗಿನ ಆಟವನ್ನು ಯಾಕೆ ಯಾರೂ ಕೂಡ ಅದನ್ನು ನೋಡ್ತಾ ಇಲ್ಲ? ಮತ್ತು ಆತನ ಸ್ಟ್ರಾಟಜಿ ಯಾರಿಗೆ ಕಣ್ಣಿಗೂ ಬೀಳ್ತಾ ಇಲ್ವಾ? ಅಥವಾ ಈತ ಮೊದಲು ಈತನಿಗೆ ತುಂಬ ಓಡಿಸಿದೆ, ಇವನನ್ನು ಹತ್ತಿಕ್ಬೇಕು ಅನ್ನುವಂಥ ಪ್ಲ್ಯಾನ ಏನು ಅಂತ?
ಅದು ಖಂಡಿತವಾಗ್ಲೂ ಹೌದು ಸರ್. ಅವ್ರನ್ನ ಹತ್ತಿಕ್ಕೋ ಕೆಲಸಗಳೇ ಮಾಡ್ತಾ ಇರೋದು.
ಹ್ಮ್
ಫ್ರಮ್ the first episode ಯಾರೂ ಕೂಡ ಪ್ರತಾಪ್ಗೆ ಸಪೋರ್ಟಿವ್ ಆಗಿಲ್ಲ.
ಹ್ಮ್
ಅವರು ಹಿಂದೆ ಏನು ಡ್ರೋನ್ ಡ್ರೋನ್ ಮಾಡಿದ್ದೀನಿ ಅದು ಇದು ಅಂತ ಕಾಗೆ ಹಾರಿಸಿದ್ರು, ಅದನ್ನ ಸ್ವಲ್ಪ ಜ ಅಲ್ಲಿರೋರು ಇಲ್ಲಿರೋ ಜನ ಮರ್ತಿದ್ರು, ಅಲ್ಲಿರೋ ಜನ ಒಳಗಿರೋ ಮಂದಿ ಮರ್ತಿಲ್ಲ.
ಹ್ಮ್
ಪದೇ ಪದೇ ಅದೇ ವಿಚಾರವಾಗಿ ಅವರು ಬೈದಾಟ ಆಗಿರ್ಬೋದು ಅದನ್ನೇ ತುಳ್ಕೊಂಡು ಬರ್ತಾ ಇದ್ದಾರೆ ಹೊರ್ತು ಯಾರು ಪ್ರತಾಪ್ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಹೌದೌದೌದು.
ಅದರಲ್ಲಿ ಮೊದಲು ವರ್ತೂರವ್ರು ಹೇಗಿದ್ರು ಹಾಗೇ ಇದ್ದಾರೆ, ಪ್ರತಾಪ್ಗೆ ಹೆಚ್ಚು ಸಪೋರ್ಟಿವ್ ಆಗಿದ್ದಾರೆ. ಸಂಗೀತ ಅವ್ರನ್ನ ತಗೊಂಡ್ರೆ ಅವರಂತೂ ಯಾವುದೇ ಸಪೋರ್ಟಿವ್ ಆಗಿಲ್ಲ.
ಹ್ಮ್ ಹ್ಮ್
ಮೊನ್ನೆ ರೀಸೆಂಟಾಗಿ ಒಂದು ಎಪಿಸೋಡಲ್ಲಿ ಪ್ರತಾಪ್ ಅವ್ರನ್ನ ಗೇಮಲ್ಲಿ ತಗೊಳ್ಳೋದು ಬೇಡ, ಅವ್ರು ಪ್ಯಾನಿಕ್ ಆಗ್ತಾರೆ ಅಂತ ಹೇಳ್ತಾರೆ.
ಹಾಂ, ಹೌದೌದು ಹೌದು. ಹ್ಮ್ ಹ್ಮ್
ಮತ್ತೆ ನಿನ್ನೆ ಅವರು ಒಂದು ಸಮರ್ಥಿಸ್ಕೊಳ್ತಾರೆ, ನಿಂಗೆ ಹೆಚ್ಚಾಗಿ ಸಪೋರ್ಟಿವ್ ಸಪೋರ್ಟ್ ಮಾಡೋದು ನಾನು ಇನ್ನೆಷ್ಟು ಮಾಡಬೇಕು ಅಂತ ಹೇಳ್ತಾರೆ.
ನಾನು ಅಂತ. ಹ್ಮ್ ಹ್ಮ್ ಹ್ಮ್
ಸೊ ಸಂಗೀತ ದೀದಿ ಅನ್ಕೊಂಡಿರೋ ಸಂಗೀತ ಕೂಡ ಪ್ರತಾಪ್ನ ಹೊರಗಿಟ್ಟಿದ್ದಾರೆ.
ಹ್ಮ್
ಅಲ್ಲಿ ಸಿಗ್ತಾ ಇರೋ ಒಬ್ಬ ಕ್ಯಾಂಡಿಡೇಟ್ ವರ್ತೂರ್ ಸಪೋರ್ಟಿಂದ ಪ್ರತಾಪ್ ಇನ್ನಷ್ಟು ಬೆಳೆಯೋಕ್ಕಾಗುತ್ತೆ.
ಹ್ಮ್ ನಿಜ.
ಕ್ಯಾಪ್ಟನ್ ಅಂತೂ ಆಗಕ್ಕಾಗಲ್ಲ ಮುಂದೆ. ಒಂದು ಉತ್ತಮ ಎರಡು ಬಾರಿ ತಗೊಂಡಿದ್ದಾರೆ ಅಷ್ಟೇ. ಮನೆ ಮಂದಿಯಿಂದಾನೇ ಅವರು ತುಳಿತಕ್ಕೊಳಗಾಗ್ತಾ ಇದ್ದಾರೆ ಸರ್. ಹಾಗೇನೆ ಅವರು ಏನು ಅವ್ರ ಆರೋಗ್ಯದಲ್ಲಿ ಏರುಪೇರು ಆಗೋದಕ್ಕೂ ಕೂಡ ಮನೆ ಮಂದಿನೇ ಕಾರಣ ಆಗಿರುತ್ತೆ.
ಹೌದೌದೌದು.
ಬಟ್ ಈ ತ ಈ ಥರ ವಿಚಾರದಲ್ಲಿ ಬಿಗ್ ಬಾಸ್ ಮನೆಯವರಾಗಲಿ ಅಥವಾ ಸುದೀಪ್ ಸರ್ ಆಗಲಿ, ಇವರಿಬ್ರು ಕೂಡ ಯಾ ಅಂದರೆ ಅಲ್ಲಿರೋ ಮನೆ ಮಂದಿಗೆ ಒಂದು ತಿಳಿ ಹೇಳ್ತಾ ಇಲ್ಲ, ಇನ್ವಾಲ್ವ್ ಆಗಿ ಎಲ್ರೂ ಕಿವಿ ಹಿಂಡಿದ್ರು ಕೂಡ ಅವ್ರವ್ರು ಯಾರ್ಯಾರನ್ನ ಇಷ್ಟಪಡ್ತಾರೋ ಅವ್ರವ್ರಿಗೆ ವೋಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ನಿನ್ನೆನೂ ನಾವು ನೋಡ್ಬೋದು ಸರ್, ವಿನಯ್ ಬರ್ತಾ ಬರ್ತಾ ಸ್ವಲ್ಪ ಪ್ರತಾಪ್ ಜೊತೆ ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಅಟ್ಲೀಸ್ಟ್ ನಿನ್ನೆ ಒಂದು ಅವ್ರ ಹೆಸರು ತಗೋಬಹುದಿತ್ತು, ಬಟ್ ಅವ್ರು ನಮ್ರತಾನ ಆಯ್ಕೆ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ನಮ್ರತಾ ಅವ್ರನ್ನೇ ಮತ್ತೆ ಇವರು ಅಷ್ಟೇ, ತುಕಾಲಿ ಅವರು ಈಗ ಸ್ವಲ್ಪ ಚೇಂಜಸ್ ಆಗಿ ಸಂಗೀತ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರು.
ಹೌದೌದು. ಬಟ್ ಅವ್ರವ್ರ ಫ್ರೆಂಡ್ಸ್ನೇ ಅವ್ರು ಆಯ್ಕೆ ಮಾಡ್ಕೊಂಡ್ರು ಅನ್ನಿಸ್ಲಿಲ್ವಾ ನೋಡಿ.
ಇನ್ನೆಲ್ಲಿಂದ
ತು ಇಲ್ಲಿ ತುಕಾಲಿ ಆಯ್ಕೆ ಮಾಡ್ಕೊಂಡಿದ್ದು ಸಂಗೀತ, ಅವನು ಮೊದಲಿಂದನೂ ಸಂಗೀತ ಫೈನಲ್ ಹೋಗ್ಲಿ ಅಂತ.
ಹ್ಮ್
ವರ್ತೂರ್ ಯಾವಾಗಿದ್ರು ಡ್ರೋನ್ಗೆ ಹೇಳ್ತಾ ಇದ್ರು ಡ್ರೋನು.
ಹೌದು,
ಇಲ್ಲಿ ಕಾರ್ತಿಕ್ ಮತ್ತೆ ತನಿಷಾ ಆಯ್ಕೆ ಮಾಡ್ಕೊಂಡಿದ್ದು ಸಂಗೀತ.
ಸಂಗೀತ.
ಅವ್ರವ್ರ ಫ್ರೆಂಡ್ಸ್ಗೆ ಅವ್ರವ್ರ ಸಪೋರ್ಟ್ ಮಾಡ್ಕೊಂಡ್ರು, ಬೇರೆ ಏನೂ ಇಲ್ಲಿ ಆಗಲಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ಈ ಬಿಗ್ ಬಾಸ್ ಮನೆಯ ಫೈನಲ್ ಟಿಕೆಟ್ ಅನ್ನೋದೇ ನನಗೆ ಯಾಕೋ ಅಷ್ಟು ಮನಸ್ಸಿಗೆ ಹತ್ರ ಆಗಲಿಲ್ಲ ಅಂತ ಅನ್ಸುತ್ತೆ. ನಿನ್ನೆ ಒಂದು ಮಾತನ್ನ ಹೇಳ್ತಾರೆ ಕಾರ್ತಿಕ್, ವಿನಯ್ ಮುಂದೆ ಹೇಳ್ತಾರೆ, ನಾವು ಹಾಗಿದ್ರೆ ಇಷ್ಟು ದಿನ ಆಡಿದ್ದಕ್ಕೂ ಈಗ ಫೈನಲಿಸ್ಟ್ಗೆ ಆಗೋದಕ್ಕೆ ಒಂದೇ ಒಂದು ಗೇಮ್ ಸಾಕ, ಅದು ಕೂಡ ಹೊರಗಡೆ ಕೂರಿಸ್ತಾ ಇದ್ದಾರೆ, ಆಡೋದಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ.
ಹೌದು
ಈ ರೀತಿಯಾಗಿ ಫೈನಲಿಸ್ಟ್ನ ಮಾಡೋದು ಕೂಡ ಎಲ್ಲೋ ಅವ್ರಿಗೂ ಕೂಡ ಬೇಜಾರಿದೆ. ಈ ರೀತಿ ಆಗಬಾರ್ದು ಅಂತ ನಾನು ಅನ್ಕೋತೀನಿ. ಯಾಕಂದರೆ ನೀವು ನೈಂಟಿ ಡೇಸ್ ಜರ್ನಿಯನ್ನು ನೋಡೋದು ಇಂಪಾರ್ಟೆಂಟಾ ಅಥವಾ ಒಂದೇ ಒಂದು ಗೇಮಲ್ಲಿ ನೀವು ಗೆದ್ದು ಅಲ್ಲಿ ಹೋಗೋದಾ? ಹಾಗಿದ್ರೆ ಇಲ್ಲಿ ಮೈಕಲ್ ಅಥವಾ ಬೇರೆ ಯಾರಾದರೂ ಸ್ಪರ್ಧೆ ಇದ್ದು ಅವ್ರೇನಾದರೂ ಆ ಒಂದು ಗೇಮ್ನ ಗೆದ್ದಿದ್ರೆ ಇವ್ರು ಫೈನಲಿಸ್ಟಿಗೆ ಕಳಿಸ್ತಾ ಇದ್ರ? ನನಗನ್ಸಿದ ಮಟ್ಟಿಗೆ ಇಲ್ಲ ಅನ್ಕೋತೀನಿ. ಅವರವ್ರ ಗೇಮ್ಸ್ಗಳಿಗೆ ಅನುಗುಣವಾಗಿ ಇನ್ಮೇಲೆ ನನಗನ್ಸಿದ ಮಟ್ಟಿಗೆ ಗೇಮ್ಸಿಗೆ ಹೆಚ್ಚಿನ ಒತ್ತು ಕೊಡೋದು ಬೇಕಾಗಿಲ್ಲ.
ಹೌದು
ಇನ್ನು ಯಾಕಂದರೆ ಫೈನಲ್ ಒಂದು ಟೂ ವೀಕ್ಸ್ ಇದ್ದಾಗ ಇಷ್ಟು ದಿನ ಅವ್ರು ಏನು ಆಡಿದ್ರು ಎಲ್ಲರೂ, ದ್ರೋಣ ಆಗಲಿ, ವಿನಯ್ ಆಗಲಿ, ಕಾರ್ತಿಕ್ ಆಗಲಿ, ತನಿಷ್ ಆಗಲಿ, ಎಲ್ಲರೂ ಕೂಡ ಆಡಿದ್ದಾರೆ. ವರ್ತೂರ್ ಕೂಡ ಒಳ್ಳೆ ಒಳ್ಳೆ ಸ್ಟ್ರಾಟಜಿನ ಯೂಸ್ ಮಾಡಿದ್ದಾರೆ.
ಹೌದು
ಬಟ್ ಇಂತಹ ಸನ್ನಿವೇಶದಲ್ಲಿ ನೀವು ಆ್ಯಸ್ ಎ ಗೇಮ್ ಒಂದೇ ಒಂದು ಗೇಮು, ಅದು ಕೂಡ ಇವರ ಮನೆಯ ಜನರ ವೋಟಿಂಗ್ ಆಧಾರದ ಮೇಲೆ ಫೈನಲಿಸ್ಟ್ನ ಆಯ್ಕೆ ಮಾಡ್ತೀರಿ ಅಂದರೆ ಅದನ್ನು ಜನ ಎಷ್ಟರ ಮಟ್ಟಿಗೆ ಒಪ್ತಾರೋ ಇಲ್ಲೋ ಗೊತ್ತಿಲ್ಲ. ನಾವು ಸಂಗೀತ ಅವರು ಫೈನಲಿಸ್ಟ್ ಆಗಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆ್ಯಸ್ ಎ ಹುಡುಗಿಯಾಗಿ ಆಕೆ ತುಂಬ ಮೊದಲ ದಿನನೂ ಸ್ಟ್ರಗಲ್ ಮಾಡಿದ್ದಾರೆ, ಎಲ್ಲರ ಜೊತೆನೂ ತುಂಬ ಒಳ್ಳೆಯ ಆಟವನ್ನು ಆಡಿದ್ದಾರೆ, ಮನೇಲಿ ತುಂಬ ಒಳ್ಳೆಯ ಸಪೋರ್ಟ್ ಇದ್ದರು, ಅವ್ರು ಹೋಗಿದ್ದು ಬೇಜಾರಿಲ್ಲ. ಬಟ್ ಇನ್ನೊಂದು ನೆಕ್ಸ್ಟ್ ಈಗ ನೆಕ್ಸ್ಟ್ ವೀಕಲ್ಲಿ ಒಂದು ಗೇಮ್ನ ಇಟ್ಟು ಅಲ್ಲಿ ಯಾರೋ ಗೆದ್ರು ಅಂತ ಹೇಳಿ ಅವ್ರನ್ನ ಫೈನಲಿಸ್ಟಿಗೆ ಕಳಿಸಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ನೋಡುಗರಿಗೆ ಒಂದು ಅಸಮಾಧಾನ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಓಕೆ, ಇದೆಲ್ಲದರ ನಡುವೆ ನಿನ್ನೆ ಒಂದು ಮಾತುಕತೆ ನಡೀತು ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಅವರ ಫ್ರೆಂಡ್ಶಿಪ್ ಬಗ್ಗೆ. ಒಂದು ಲೆಕ್ಕಾಚಾರದಲ್ಲಿ ವಿನಯ್ ಅದನ್ನು ತುಂಬ ಚೆನ್ನಾಗಿ ಒಂದು ಕನ್ನಡದ ಹಾಡಿನ ಮೂಲಕ ಅದನ್ನು ವರ್ಣನೆ ಮಾಡಿದರು.
ಹ್ಮ್ ಹೌದೌದು.
ಸ್ನೇಹ ಅಂತ ಒಳಗೊಳಗೆ ಚೂರಿ ಹಾಕ್ತಾರೆ. ಆ ಒಂದು ಲೆಕ್ಕಾಚಾರದಲ್ಲಿ ಇಷ್ಟು ದಿನ ಇದ್ದಂತಹ ಬಾಂಡಿಂಗಿಗೂ ಆಮೇಲೆ ವರ್ತೂರ್ ಸಂತೋಷ್ ಅವರನ್ನು ನೀವು ಆಟದಿಂದ ಹಿಂದೆ ಇಡಿ ಅನ್ನುವಂಥ ಒಂದು ಮಾತನ್ನು ತುಕಾಲಿ ವಿನಯ್ ಹತ್ರ ಹೇಳ್ತಾರಲ್ಲ, ಇದು ಜನರಿಗೆ ಏನು ಸಂದೇಶ ಕೊಡುತ್ತೆ? ಈ ಬಿಗ್ ಬಾಸ್ ಮನೆಯಲ್ಲಿ ಯಾವ ಫ್ರೆಂಡ್ಶಿಪ್ ಇಲ್ಲ, ಸಂಬಂಧ ಇಲ್ಲ, ಪ್ರೀತಿ ಇಲ್ಲ, ಜಸ್ಟ್ ಕಪ್ ಗೆಲ್ಲೋದು ಮಾತ್ರನ ಈ ಒಂದು big boss?
Sir, big boss ಅಂತ ಹೇಳಕ್ಕಾಗಲ್ಲ. ಈಗ ನಾರ್ಮಲ್ ನಾವೇನು ಈಗ ಜೀವಿಸ್ತಾ ಇದ್ದೀವಿ, ಇಲ್ಲೂ ಸಹ ಅಂತಹ ಜನಗಳಿದ್ದಾರೆ, ಎಚ್ಚೆತ್ಕೊಳ್ಳಿ ಅಂತ ಒಂದು ಸಂದೇಶನ ಬಿಗ್ ಬಾಸ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಏನು ಈಗ ಜೊತೆಲಿ ಫ್ರೆಂಡ್ಸ್ ಅಂತ ಅಂದ್ಕೊಂಡು ಎಲ್ಲ ಮಾಡ್ತಾ ಇರೋರೆ ನಮ್ಮ ಏಳಿಗೆನ ಬಯಸೋದಕ್ಕೆ ಇಷ್ಟಪಡೋದಿಲ್ಲ.
ಹೌದು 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 ಹ್ಮ್
ಅದು ಇಲ್ಲೂ ಇದ್ದಾರೆ, ನಾವು ಇಲ್ಲಿ ಕನ್ನಡಿ ಹಾಕಿ ತೋರಿಸ್ತಾ ಇದ್ದೀವಿ, ನೀವು ಇಲ್ಲಿಂದ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಸಂದೇಶನ ಬಿಗ್ ಬಾಸ್ ಕೊಡ್ತಾ ಇದೆ.
ಹ್ಮ್
ಹಾಗೆ ತುಕಾಲಿ ವರ್ತೂರು ಅಷ್ಟೇ, ಸ್ಟಾರ್ಟಿಂಗಿಂದ ಎಷ್ಟು ಫ್ರೆಂಡ್ಸ್ ಆಗಿದ್ರು. ಮತ್ತೆ ವರ್ತೂರು ವಿಷಯದಲ್ಲಿ ನಾವು ನೋಡ್ಬೋದು ಸರ್, ಒಂದರಲ್ಲೂ ಕೂಡ ಅವರು ಹಿಂದೆ ಹಾಕ್ಲಿಲ್ಲ. ಮತ್ತೆ ತುಕಾಲಿ ಅವ್ರಿಗೆ ಪ್ರತಿ ಸರಿ ಅವ್ರೇನು ತಪ್ಪು ಮಾಡ್ತಾ ಇದ್ರು ಅಥವಾ ಏನಾದರೂ ಒಂದು ಸಜೆಷನ್ಸ್ ಕೊಡ್ಬೇಕಾದ್ಲು ಆದ್ಲೂ ಅಷ್ಟೇ, ಒಂದು ಏನು ಯಾವುದೇ ಇಲ್ಲ ಇವನಿಗೆ ಕೊಟ್ಟರೆ ಇವನ್ ಮುಂದೆ ಹೋಗ್ತಾನೆ ಅನ್ನೋ ಎಲ್ಲೂ ಕೂಡ ಕೆಟ್ಟ ಬುದ್ಧಿ ವರ್ತೂರವರಲ್ಲಿ ನನ್ಗೆ ಕಾಣಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ತುಕಾಲಿ ಅವ್ರು ಹೀಗೆ ಮಾಡೋದು, ಅವರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನೊಮ್ಮೆ ಶಕುನಿ ಮಾಡಿದ್ದನ್ನ ಇನ್ವಾಲ್ವ್ ಆಗಿ ತಗೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಅವರು ಅವರಂತೂ ಫೈನಲ್ಗೆ ಹೋಗೋದಿಲ್ಲ, ಅಟ್ಲೀಸ್ಟ್ ಬೇರೆಯವ್ರನ್ನೂ ಹೋಗೋದಕ್ಕೆ ಬಿಡೋದಿಲ್ಲ, ಬಿಡಬಾರ್ದು ಅನ್ನೋದು ಒಂದು ಸಂದೇಶ ಆಗಿದೆ.
ಹೋಗೋದಕ್ಕೆ ಕೊಡೋಲ್ಲ. ಹೌದು ಹೌದು ಹೌದು.
ಅಂದರೆ ನಾವು ಕನ್ನಡ ಸಿನಿಮಾಗಳಲ್ಲಿ ನೋಡ್ತೀವಿ, ಆ ದೇವ್ರ ಹತ್ರ ಹೋಗಿ ನಾನಂತೂ ಪಾಸ್ ನಾನಂತೂ ಪಾಸ್ ಆಗಲ್ಲ, ಇವನು ಪಾಸ್ ಆಗಬಾರ್ದು ಅನ್ನೋದನ್ನ ಬೇಡಿಕೆ ಇಡ್ತಾರೆ.
ನಾನು ಪಾಪ. ಹೌದು ಹೌದು ಹೌದು.
ಆ ರೀತಿ ತುಕಾಲಿ ಅವ್ರು ಮಾಡಿದ್ರು ಅನ್ಸುತ್ತೆ. ಅಂದರೆ ಇನ್ನೂ ಒಂದು ಫ್ರೆಂಡ್ಶಿಪ್ ಬೆಲೆ ಗೊತ್ತಿಲ್ಲ ಅನ್ಸುತ್ತೆ ಸರ್.
ಹ್ಮ್
ಅವರು ಬರೀ ಫ್ಯಾಮಿಲಿ ಅದು ಇದು ಅನ್ಕೊಂಡೇ ಇದ್ದಾರೆ. ಬಟ್ ಮುಂದೆ ಕೂಡ ಅಕಸ್ಮಾತ್ ವರ್ತೂರವರು ಬಿಗ್ ಬಾಸ್ ಮನೆಯಿಂದ ಬಂದು ಈ ಎಪಿಸೋಡ್ನ ನೋಡಿದ್ರೆ ಗೊತ್ತಿಲ್ಲ ಅವರ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತಾರೋ.
ನಿಜ ಬೇಜಾರಾಗತ್ತೆ. ಅಲ್ಲ, ಇದೇ ವಾರ ಸುದೀಪ್ ಸರೇ ಹಾಕಿದ್ರು ಹಾಕಿದ್ರೆ ಹಾಕ್ತಾರೆ.
ಹೌದು.
ಯಾಕಂದ್ರೆ ತುಕಾಲಿ ಅವ್ರದ್ದು ಇಂಥ ಸ್ಟ್ರಾಟಜಿಗಳನ್ನ ತುಂಬಾ ಸರಿ ಹಾಕಿ ತೋರಿಸಿದ್ದಾರೆ, ಹಾಕಿದ್ರು ಹಾಕ್ಬೋದು.
ಹಾಂ
ಬಟ್ ಓವರ್ ಆಲ್ ಆಗಿ ನಾವು ನೋಡಿದ್ರೆ ನಿನ್ನೆ ಇನ್ನೊಂದು ಫ್ರೆಂಡ್ಶಿಪ್ಗೂ ನಾನು ನೋಡ್ತಾ ಇದ್ದೆ. ಇತ್ತೀಚೆಗೆ ಸಂಗೀತ ಅವರ ಜಗಳ ಆದ ನಂತರ ಕಾರ್ತಿಕ್ ತುಂಬ ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಂಡಿದ್ದು ನಮ್ರತಾ ಅವ್ರ ಜೊತೆಗೆ. ನಮ್ರತಾ ಮತ್ತು ಅವ್ರ ಬಾಂಡಿಂಗ್ ಮತ್ತು ವಿನಯ್ ಮುಂದೆನೂ ಹೇಳ್ತಾರೆ, ಅವ್ರು ನನಗೆ ನನ್ನ ಜೊತೆ ಇದ್ದಾಗ ನನಗೆ ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ಹೇಳಿ. ಮತ್ತು ಒಂದು ಟಾಸ್ಕಲ್ಲಿ ವಿನಯ್ ಅವ್ರನ್ನ ಹೊರಗಿಟ್ಟು ಕಾರ್ತಿಕ್ ಅವ್ರನ್ನ ಉಳಿಸ್ಕೊಳ್ತಾರೆ.
ಹ್ಮ್
ಇಷ್ಟೊಂದು ಒಳ್ಳೆ ಬಾಂಡಿಂಗ್ ಇತ್ತು. ನಿನ್ನೆ ಫೈನಲಿಸ್ಟ್ನ ಆಯ್ಕೆ ಮಾಡಿಕೊಳ್ಳುವಾಗ ಸಂಗೀತ ಕಾರ್ತಿಕ್ ಮೇಲೆ ಎಷ್ಟೇ ವೈರತ್ವ ಸೇರಿಸಿ ತುಂಬ ಸರಿ ಅವ್ರನ್ನ ಹಿಂದೆ ಹಾಕೋದಕ್ಕೆ ಪ್ರಯತ್ನ ಪಟ್ಟರು. ಆ ನಾಮಿನೇಷನ್ ಅಂತ ಬಂದಾಗ ಪದೇ ಪದೇ ಕಾರ್ತಿಕ್ ಹೆಸರನ್ನು ತಗೋತಾ ಇದ್ರು. ಇಷ್ಟಾದರೂ ಕೂಡ ಒಂದೇ ಒಳ್ಳೆ ಬಾಂಡಿಂಗ್ ಇದೆ ನಮ್ರತಾ ಜೊತೆಗೆ. ಯಾಕೆ ನಮ್ರತಾನ ಆಯ್ಕೆ ಮಾಡಲಿಲ್ಲ ಅಂತ?
ಸರ್, ನನಗೆ ಇವಾಗ ನೋಡಿ, ಮೊದಲಿಂದ ಫಸ್ಟ್ ಎಪಿಸೋಡಿಂದ ಸಂಗೀತ ಜೊತೆ ಹೆಚ್ಚಾಗಿ ಇದ್ದಿದ್ದು ಕಾರ್ತಿಕ್.
ಹ್ಮ್ ಹ್ಮ್ ಹ್ಮ್
ಮತ್ತು ಬಳೆ ಟಾಸ್ಕಲ್ಲಿ, ಅದಾದ ನಂತರ ಏನೇನು ಮನೇಲಿ ಗಲಾಟೆಗಳಾಗ್ ಆಯಿತು, ಆ ಎಲ್ಲ ಟಾಸ್ಕ್ಗಳಲ್ಲೂ ಕಾರ್ತಿಕ್ ಅವರು ಇದ್ದರು.
ಹ್ಮ್ ಹ್ಮ್
ಮತ್ತು ಸಂಗೀತ ಅವರು ವಿನಯಿಂದ ಎಷ್ಟು ತೊಂದರೆಗೊಳಗಾಗಿದ್ದಾರೆ, ಮತ್ತು ಯಾರ್ಯಾರನ್ನ ಎದುರಾಕೊಂಡಿದ್ದಾರೆ, ಮತ್ತು ಯಾರೇ ಕು ಇವಾಗ ನೋಡಿ, ಅವರೇ ತನಿಷಾ ಮತ್ತು ಕಾರ್ತಿಕ್ನ ಕಾರ್ತಿಕ್ ಅವ್ರನ್ನ ಹೊರಗಿಟ್ರು ಸಂಗೀತ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾವುದೋ ಮನೆ ಮಂದಿ ಎಲ್ಲನೂ ಸಂಗೀತ ಜೊತೆ ತಿರುಗಿ ಬಿದ್ದರು.
ವಿರುದ್ಧ ಇದ್ರು. ಹ್ಮ್ ಹ್ಮ್ ಹ್ಮ್
ಸೊ ಈ ಎಲ್ಲ ಟಾಸ್ಕ್ಗಳ ಮಧ್ಯೆನೂ ಸಂಗೀತ ಅವರು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಏನು ಕೊಟ್ಟಿಲ್ಲ, ಬಟ್ ಚೆನ್ನಾಗಿ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಕಾರ್ತಿಕ್ ತನಿಷಾ ಇದನ್ನ ಹೆಚ್ಚಾಗಿ ನೋಡಿರೋದು ನನಗೇನದು.
ಅಲ್ಲ, ಬಟ್ ಇದನ್ನ ಸಂಗೀತ ನೋಡಿಲ್ವಲ್ಲ ನೀವು. ನಾಮಿನೇಷನ್ ಅಂತ ಬಂದಾಗ ಪ ಆ ಒಂದು ಹೆಸರು ತೆಗೆದುಕೊಂಡು ಫೋಟೋ ಹರಿಯೋ ಟಾಸ್ಕ್ ಎಲ್ಲ ಆಯಿತು, ಅವ್ರನ್ನೇ ತಗೋತಾರೆ. ಇದು ಕಾರ್ತಿಕ್ಕಿಗೆ ಮಾತ್ರ ಫ್ರೆಂಡ್ಶಿಪ್ ಕಾಣಿಸ್ತಾ ಇತ್ತಾ, ಸಂಗೀತ ಕಾಣಿಸ್ತಾ ಇರ್ಲಿಲ್ವಾ?
ಸರ್, ಸಂಗೀತ ಅವ್ರಿಗೇನು ಅಂತಂದ್ರೆ ನಾನು ವಿನ್ ಆಗಬೇಕು ಅಷ್ಟೇ ಇರೋದು.
ಹ್ಮ್ ಹಂಗಿದ್ರೆ ಕಾರ್ತಿಕ್ ಇಲ್ಲ.
ಕಾರ್ತಿಕ್ಗೆ ಇಲ್ಲ ಅಂತಲ್ಲ. ತನ್ ಈ ಅಂದರೆ ಸುದೀಪ್ ಅವ್ರು ಹೇಳಿದರು, ಬಿಗ್ ಬಾಸ್ ಮನೇಲಿ ಒಬ್ಬರೇ ಇದುವರೆಗೂ ವಿನ್ ಆಗಿರೋದು, ಇನ್ನೊಂದು ಹೆಣ್ಮಗು ವಿನ್ ಆಗಬೇಕು ಅನ್ನೋದು ಮೋಸ್ಟ್ಲಿ ಸಂಗೀತ ಅವ್ರ ತಲೆಯಲ್ಲಿ ಕೂತಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಯಾ ತನ್ನ ಪ್ರತಿಸ್ಪರ್ಧಿ ಯಾರು ಬರಬಾರ್ದು ಅಥವಾ ತನಗಿಂತ ಹೆಚ್ಚು ಏನು ಶಕ್ತಿಯುಳ್ಳ ಪ್ರತಿಸ್ಪರ್ಧಿ ಇದ್ದಾಗ ಅವ್ರನ್ನ ಹೊಡೆಯೋ ಅಂಥ ಕೆಲಸ ಮಾಡಬೇಕಾದಾಗ ಈ ರೀತಿಯಾದಂತಹ ಸ್ಟ್ರಾಟಜಿಗಳನ್ನ ಮಾಡಲೇಬೇಕಾಗುತ್ತೆ.
ಹ್ಮ್ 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 ಹ್ಮ್
ಹೀಗಾಗಿ ಸಂಗೀತ ಅವರು ಕಾರ್ತಿಕ್ ಅವ್ರ ವಿರುದ್ಧ ಬಿದ್ದರು ಅನ್ಸುತ್ತೆ.
ಹ್ಮ್ ಹ್ಮ್
ಮತ್ತು ಅವ್ರದ್ದೊಂದಿದೆ ಸರ್, ಡಾಮಿನೇಟಿಂಗ್ ಮಾಡ್ತಾರೆ ಸಂಗೀತ ಅವರು.
ಹ್ಮ್ ಹ್ಮ್
ಅವ್ರು ಇಷ್ಟಪಡೋರು, ಅವ್ರಿಗೆ ಯಾರು ಇಷ್ಟ ಆಗಿರ್ತಾರೋ ಅವ್ರು ಅವ್ರ ಜೊತೆನೇ ಇರಬೇಕು.
ಹ್ಮ್ ಹ್ಮ್
ಮತ್ತು ಬೇರೆಯವ್ರ ಜೊತೆ ಜಾಸ್ತಿ ಇನ್ವಾಲ್ವ್ ಆಗೋಕೆ ಹೋದರೆ ಸಿಟ್ಟು ಬರುತ್ತೆ, ಜಲಸ್ ಫೀಲ್ ಆಗುತ್ತೆ, ಅದೆಲ್ರಿಗೂ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಸಂಗೀತ ಅವರಲ್ಲಿ ಹೆಚ್ಚಾಗಿ ಇದೆ. ಹೀಗಾಗಿ ಕಾರ್ತಿಕ್ ವಿರುದ್ಧ ಹಾಗಿದ್ರು ಅಂತ ಅನ್ಸುತ್ತೆ ನನಗೆ.
ಓಕೆ, ಈಗ ಸಂಗೀತ ಅವರಂತೂ ಫೈನಲಿಸ್ಟ್ ಆಗಿ ಹೋಗಿದ್ದಾರೆ. ಇಷ್ಟು ದಿನದ ಜರ್ನಿಯನ್ನು ನೋಡಿದರೆ ಬಿಗ್ ಬಾಸ್ ಮನೆಯಲ್ಲಿ ನಾವು ಟಾಸ್ಕ್ ಆಡಿ ಗೆದ್ದು ಬಿಗ್ ಬಾಸ್ ಫೈನಲಿಸ್ಟ್ ಆಗಿ ಹೋಗೋದಕ್ಕೆ ಯೋಗ್ಯರೋ, ಇಲ್ಲ ಸ್ಟ್ರಾಟಜಿಗಳನ್ನು ಮೂಲಕ ನಾವು ಫೈನಲಿಸ್ಟಿಗೆ ಹೋಗ್ಬೇಕಾ, ಇಲ್ಲ ನಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಂಡು ಬಿಗ್ ಬಾಸ್ ಫೈನಲಿಸ್ಟ್ಗೆ ಹೋಗ್ತಾರಾ? ಕೆಲವೊಬ್ಬರಿಗೆ ಆ ಒಂದು ಅಭಿಪ್ರಾಯ ಜಾಸ್ತಿ ಆಗ್ತಾನೆ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಏನು, ಟಾಸ್ಕ್ ಆಡಬೇಕಾ ನಾವು? ತುಂಬ ಚೆನ್ನಾಗಿ ಟಾಸ್ಕ್ ಆಡಿದವರು ವಿನಯ್, ಕಾರ್ತಿಕ್ ಎಲ್ಲರೂ ಕೂಡ ಇದ್ದಾರೆ. ಮೈಕಲ್ ತುಂಬ ಚೆನ್ನಾಗಿ ಆಡಿ ಹೋದವರು, ಅವರು ಕೂಡ ಬರಲೇ ಇಲ್ಲ. ಹಾಗಿದ್ರೆ ಇಲ್ಲಿ ಸ್ಟ್ರಾಟರ್ಜಿ ಮೂಲಕ ನಮ್ಮ ಮನಸ್ಥಿತಿಯನ್ನು ತೋರಿಸ್ಕೊಂಡು ಆಡಬೇಕು ಅಂತ ಅಂದರೆ ಡ್ರೋನ್ ಪ್ರತಾಪ್ ತುಂಬ ಚೆನ್ನಾಗಿ ಆಡ್ತಾ ಇದ್ರು, ಅವ್ರನ್ನೂ ಫೈನಲಿಸ್ಟ್ ಆಗಿ ಹೋಗೋದಕ್ಕಾಗಲಿಲ್ಲ. ಸಂಗೀತ ಗೇಮ್ ಅಂತ ಬಂದಾಗ ಚೆನ್ನಾಗಿ ಆಡಿದ್ರು, ಜನರ ಜೊತೆ ಜಗಳನೂ ಆಡಿದ್ರು, ಅಷ್ಟು ಪ್ರೀತಿನೂ ತೋರಿಸಿದ್ರು.
ಹೌದು
ಇಲ್ಲಿ ವ್ಯಕ್ತಿತ್ವ ಇಂಪಾರ್ಟೆಂಟಾ, ಗೇಮ್ಸ್ ಇಂಪಾರ್ಟೆಂಟಾ ನಿಮ್ಮ ಪ್ರಕಾರ?
ಸರ್, ಎಲ್ಲಾನು ಇಂಪಾರ್ಟೆಂಟ್. ಬಿಗ್ ಬಾಸ್ ಮನೆ ಅಂತ ಅಂದಾಗ ಗೇಮ್ಸ್ ಇಂಪಾರ್ಟೆಂಟು, ಎಂಟರ್ಟೈನ್ಮೆಂಟ್ ಇಂಪಾರ್ಟೆಂಟು, ಜನರ ಜೊತೆ ಬೆರೆಯೋದು ಇಂಪಾರ್ಟೆಂಟು, ಎಲ್ಲಾನು ಇನ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವೆಲ್ಲದರಲ್ಲೂ ಇನ್ವಾಲ್ವ್ ಆಗಿರಬೇಕು.
ಹ್ಮ್
ಹಾಗಾಗಿ ಏನು ಮನೆಯಲ್ಲಿ ಬರೀ ಗೇಮ್ಸೇ ಇಂಪಾರ್ಟೆಂಟ್ ಆಗಲ್ಲ, ವ್ಯಕ್ತಿತ್ವ ಹೇಗಿರುತ್ತೆ, ಎಷ್ಟು ಎಂಟರ್ಟೈನ್ ಆಗಿದ್ದಾರೆ ಇವರು, ಇದನ್ನೆಲ್ಲ ನೋಡಿ ಬಿಗ್ ಬಾಸ್ ಆಯ್ಕೆ ಆಗ್ತಾರೆ.
ಹ್ಮ್
ಮತ್ತು ಈ ಈ ಗೊಂದಲ ಎಲ್ಲಿಂದ ಶುರುವಾಗುತ್ತೆ ಅಂದರೆ, ಜನರ ಆಯ್ಕೆ ಅಂತ ಬಂದಾಗ ಮತ್ತು ಬಿಗ್ ಬಾಸ್ ಮನೆ ಮಂದಿ ಅಂತ ಆಯ್ಕೆ ಬಂದಾಗ ನಾವು ಸ್ಟಾರ್ಟಿಂಗಲ್ಲೇ ನೋಡ್ಬೋದು ಸರ್, ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ನ ಆಯ್ಕೆ ಮಾಡಬೇಕಾದಾಗ ಅಲ್ಲಿದ್ದಂತಹ ಕೆಲವು ಮಂದಿ ಆಯ್ಕೆ ಮಾಡಿ ಕೆಲವರು ಒಳಗಡೆ ಬಂದರು.
ಹ್ಮ್ ಹೌದೌದು ಹೌದು.
ಅದೇ ಪ್ರೊಸೀಜರ್ ತಪ್ಪಿದೆ. ಆ ಆ ಪ್ರೊಸೀಜರ್ ಮತ್ತು ಈ ಪ್ರೊಸೀಜರ್ ಎಲ್ಲವೂ ತಪ್ಪಿದೆ.
ಹ್ಮ್ ಹ್ಮ್
ಬಟ್ ಆದರೂ ಕೂಡ ಅವರಿಗೆ ಯಾಕೆ ಈ ರೀತಿ ಮಾಡ್ತಾ ಇದಾರೋ ಗೊತ್ತಿಲ್ಲ, ಎಲ್ರಿಗೂ ಅನ್ಯಾಯ ಆಗೋ ರೀತಿನೇ ಆಗ್ತಿದೆ.
ನಿಜ ನಿಜ. ಯಾಕಂದ್ರೆ ಅಲ್ಲಿ ಆಯ್ಕೆ ಮಾಡಕ್ ಬಂದವ್ರು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹೌದು
ಅವ್ರ ಕಡೆಯವರ ಅಥವಾ ಸಾರ್ವಜನಿಕರನ್ನ ನೀವು ಹೇಗೆ ಪಿಕ್ ಮಾಡಿದ್ರಿ, ಅವ್ರಿಗೇನಾದರೂ ಬೇರೆ ಬೇರೆ ಗ್ರಾಮಗಳಿಂದ ತೊಗೊಂಬಂದಿದ್ರ ಇಲ್ವಾ, ಅವ್ರ ಕಡೆಯವರೇ ಅವ್ರ ಹತ್ರ ಇದ್ರು, ಯಾರಿಗೆ ಬೇಕೋ ಅವ್ರನ್ನ ಆಯ್ಕೆ ಮಾಡಿ ಅಂತಲೂ ಹೇಳಿರ್ಬೋದು.
ಹೌದು,
ಖಂಡಿತವಾಗ್ಲೂ ಅದು ಆಯ್ಕೆ ತಪ್ಪಿಲ್ಲ, ತಪ್ಪಿತ್ತು ಅಂತ ನಾನು ಕೂಡ ಅನ್ಕೋತೀನಿ. ಕೆಲವೊಬ್ರು ಇಂಪಾರ್ಟೆಂಟ್ ಸ್ಪರ್ಧಿಗಳೇ ಅಲ್ಲಿಂದ ಒಂದು ಇಬ್ಬರು ಹೊರಗಡೆ ಹೋದರು, ಅದು ತುಂಬ ಬೇಜಾರಾಯಿತು. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ತಮಗೇನು ಬೇಕೋ ತಮಗೆ ಹೇಗೆ ಆಟ ಆಡಬೇಕೋ ಅದನ್ನು ಮಾಡ್ಕೋತಾ ಇದ್ದಾರೆ ಅನ್ನೋದ್ರಲ್ಲಿ.
ಅದನ್ನ ಮಾಡ್ಕೋತಿದ್ದಾರೆ ಅಷ್ಟೇ. ಎಲ್ಲವೂ ಪ್ರೀ ಪ್ಲಾನ್ಡ್ ಅಂತ ಏನ್ ಹೇಳ್ತಾರೆ ಆ ರೀತಿ ನಡೀತಿದೆ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಈ ರೀತಿ ಆದಾಗ ಆ ರೀತಿ ಅಂದ ಅನ್ಸೆ ಅನ್ಸುತ್ತೆ.
ಈಗ ನೋಡಿ,
ಓಕೆ, ಗೇಮ್ಸ್ ಅಂತ ಬಂದಾಗ ನನಗೆ ವಿನಯ್ ಹೋಗ್ಬೇಕಾಗಿತ್ತು, ನಾನೇ ಹೇಳ್ತೀನಿ ವಿನಯ್ ಹೋಗ್ಬೇಕಾಗಿತ್ತು, ಕಾರ್ತಿಕ್ ಹೋಗ್ಬೇಕಾಗಿತ್ತು.
ಹಾ ಹೌದು ಸರ್.
ಡ್ರೋನ್ ಪ್ರತಾಪ್ ಇತ್ತೀಚೆಗೆ ಎಲ್ಲರನ್ನೂ ತೆಗೆದು ಗೇಮ್ಸಲ್ಲಿ ನಂಬರ್ ಒನ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಅವ್ರು ಹೋಗ್ಬೇಕಾಗಿತ್ತು.
ಹ್ಮ್ ಹೌದು.
ನೀವು ಯಾವ ಲೆಕ್ಕಾಚಾರದಲ್ಲಿ ಬೇರೆಯವ್ರನ್ನ ಹೇಗೆ ಕಳಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇನ್ನು ಉಳಿದಿರೋ ನಾಲ್ಕು ಫೈನಲಿಸ್ಟ್ನಂತೂ ಹೇಗೆ ಆ ದೇವ್ರಿಗೆ ಬಲ್ಲ ನನಗನ್ಸಿದ ಮಟ್ಟಿಗೆ. ಓಕೆ, ಹ್ಞೂ ಹ್ಞೂ
ಇನ್ನೊಂದು ನೋಡಿ ಸರ್, ಮೈಕಲ್ ಮತ್ತೆ ಚಿತ್ರ. ಮೈಕಲ್ಗಿಂತ ನಮ್ಗೆ ಚಿತ್ರಾಲ್ ಯಾರು ಅಂತ ಗೊತ್ತು, ಇಲ್ಲ ಆಯ್ಕೆನೇ ಸರಿ ಇಲ್ಲ.
ಹೌದೌದೌದು. ಹ್ಞೂ
ಸೊ ನನ್ಗನ್ಸುತ್ತೆ ರೂಫಿಂದಾನೇ ಇವ್ರದ್ದು ಏನು ಆಟಗಳು ಸರಿ ಇಲ್ಲ ಅನ್ಸುತ್ತೆ. ಬಿಗ್ ಬಾಸ್ ಮನೆ ಆಟ ಯಾರು ಸರಿಯಾಗಿ ಆಡ್ತಾರೆ, ಯಾರು ಚೆನ್ನಾಗಿ ಆಡ್ತಾರೆ, ಇದು ಯಾವುದು ನೋಡಿದೆ ಕೊನೆಗೆ ಒಂದು ಗೇಮ್ ಎಲ್ಲ ಡಿಸೈಡ್ ಮಾಡುತ್ತೆ ಅಂದರೆ ಇಷ್ಟು ದಿನ ಇರೋದಕ್ಕೆ ಯಾವುದೇ ಕಾರಣಗಳೇ ಇರೋದಿಲ್ಲ
ಹ್ಞೂ ಹ್ಞೂ ನಿಜ ನಿಜ. ಇದ್ರ ಜೊತೆಗೆ ಈಗ ನಾಲ್ಕು ಜನ ಇನ್ನು ಫೈನಲಿಸ್ಟ್ ಆಗಬೇಕು, ಯಾರು ಹೋಗ್ಬೋದು ಅಂತ ನಿಮ್ಮ ಪ್ರಕಾರ ಅನ್ಸುತ್ತೆ?
ಸರ್.
ನಾಲ್ಕು ಜನ
ನನಗೆ ತುಕಾಲಿ ಅವರು ಹೋಗ್ಬೋದು ಅನಿಸ್ತಾ ಇದೆ.
ಫೈನಲಿಸ್ಟ್ ಆಗಿ.
ಹಾಂ, ಫೈನಲ್ ಇಷ್ಟ ಆಗಲ್ಲ, ಸಾರಿ. ವಿನಯ್ ವಿನಯ್ ಅವ್ರು ಇರ್ತಾರೆ, ಮತ್ತು ಸಂಗೀತ ಅವ್ರು ಖಂಡಿತವಾಗ್ಲೂ ಇರ್ತಾರೆ, ಕಾರ್ತಿಕ್, ಮೂರು ಜನ ಇರ್ಬೋದು ಅಂತ ಅನಿಸ್ತದೆ ಸರ್.
ಹ್ಞೂ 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 ಇನ್ನೊಬ್ಬರು?
ಜನರ ಅಭಿಪ್ರಾಯ ಅಂತ ಬಂದಾಗ ಪ್ರತಾಪ್ ಅವರು ಖಂಡಿತವಾಗ್ಲೂ ಇರ್ತಾರೆ ಸರ್.
ಓಕೆ ಓಕೆ, ಈ ನಾ ಈಗ ನಾಲ್ಕು ಜನ ಇರ್ತಾರೆ. ಓಕೆ, ಇವತ್ತಂತೂ ಶನಿವಾರ, ಕಿಚ್ಚ ಸುದೀಪ್ ಸರ್ ಕೂಡ ಬರ್ತಾರೆ. ಈ ವಾರ ತುಂಬ ಕ್ರೂಷಿಯಲ್, ಯಾರು ಹೋಗ್ತಾರೆ ಅನ್ನುವಂಥದ್ದು ಒಂದು ಕ್ಯೂರಿಯಾಸಿಟಿ ಇದೆ. ವರ್ತೂರ್ ಸಂತೋಷ್ ಅಂತೂ ಮೊದಲಿಂದ ನಾನೇ ಹೋಗ್ತೀನಿ ನಾನೇ ಹೋಗ್ತೀನಿ ಅಂತ ಇದ್ದಾರೆ.
ಹ್ಞೂ
ನಮ್ರತಾ ನನಗೆ ಇಲ್ಲಿ ಇರೋಕೆ ಇಷ್ಟ ಆಗ್ತಾ ಇಲ್ಲ ಅಂತ ಇದ್ದಾರೆ. ಓಕೆ, ಇವರಿಬ್ಬರನ್ನೇ ತಗೊಳ್ಳೋಣ. ಇವರಿಬ್ಬರಲ್ಲಿ ಯಾರಾದರೂ ಹೋಗ್ತಾರೆ ಅಂತ ಅಂದ್ಕೊಂಡ್ರೆ ನಿಮ್ಗೆ ಯಾರು ಹೋದರೆ ಒಳ್ಳೆಯದು, ಯಾರು ಇವ್ರ ಪರ್ಫಾರ್ಮೆನ್ಸ್ ಲೋ ಇದೆ ಅಂತ ಅನ್ಸುತ್ತೆ?
ಸರ್, ನನಗೆ ನಮ್ರತಾ ಹೋದರೆ ಸರಿ ಅನಿಸುತ್ತೆ.
ಹ್ಞೂ
because ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ಅವ್ರಿಗೆಲ್ಲಿ ಆಟ ಆಡ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ, ಎಲ್ಲಿ ಅವ್ರನ್ನ ಜನ ಕಣ್ಣಾರೆ ಕಾಣಲ್ವೋ ಅಥವಾ ಮಾತಾಡೋದಿಲ್ವೋ, ಮತ್ತು ಎಲ್ಲಿ ಅವ್ರನ್ನ ಅವ್ರ ಹೆಸ್ರನ್ನ ಆಟಕ್ಕೆ ತಗೊಳ್ಳೋದಿಲ್ವೋ ಅಲ್ಲೆಲ್ಲ ಕಣ್ಣೀರು ಸುರಿಸ್ತಾರೆ.
ಹ್ಞೂ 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 ಹ್ಞೂ
ಅವರೊಂದು ಸಿಂಪತಿ ಕ್ರಿಯೇಟ್ ಮಾಡೋದಕ್ಕೆ ಹೋಗ್ತಿದ್ದಾರೆ, ಪ್ರಯತ್ನ ಪಡ್ತಿದ್ದಾರೆ ಅಂತ ಅನಿಸ್ತದೆ.
ಪ್ರಯತ್ನ ಪಡ್ತಾ ಇದ್ದಾರೆ. ಹ್ಞೂ
ಸೊ ಇಂಥವ್ರು ಹೆಚ್ಚು ಕಾಲ ಉಳ್ಕೊಳ್ಳೋದು ಒಳ್ಳೇದಲ್ಲ, ಅಟ್ಲೀಸ್ಟ್ ಬೇರೆಯವರಾದರೂ ಗುರ್ತಿಸ್ಕೊಳ್ತಾರೆ ಅಂತ ನನ್ನ ಪ್ರಕಾರ.
ಹ್ಞೂ ಹ್ಞೂ
ನಮ್ರತಾ ಅವ್ರು ಹೋದ್ರೆ ಬೆಟರ್ ಅನ್ಸುತ್ತೆ.
Okay okay thank you. ನಿನ್ನೆ ಆಟದ ಬಗ್ಗೆ ಮತ್ತೆ ಮುಂದೆ ಯಾರು ಫೈನಲಿಸ್ಟ್ ಹೋಗ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರಿ Mamata. Thank you thank you so much. Yes ವೀಕ್ಷಕರೇ, ಇನ್ನೇನು ಎರಡೇ ವಾರ ಉಳಿದಿರೋದು. ಫೈನಲಿಸ್ಟ್ ಆಗಿ ಮೊದಲಿಗಾಗ ಫೈನಲಿಸ್ಟ್ ಆಗಿ ಈಗ ಮೊದಲಿಗೆ ಸಂಗೀತ ಅವರು ಎಂಟ್ರಿ ಅಂತೂ ಕೊಟ್ಬಿಟ್ಟಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಈಗ ನಾಲ್ಕು ಜನ ಫೈನಲಿಸ್ಟ್, ಇನ್ನು ನಾಲ್ಕು ಜನ ಫೈನಲಿಸ್ಟ್ ಯಾರು ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇದೆ. ಇಲ್ಲಿ ಗೇಮ್ ಆಡಿ ಬಂದವರು ಇಂಪಾರ್ಟೆಂಟಾ, ಸ್ಟ್ರಾಟರ್ಜಿ ಆಗಿ ಸ್ಟ್ರಾಟರ್ಜಿಗಳನ್ನೇ ತುಂಬ ತುಂಬಿಕೊಂಡು ಬಂದವರು ಇಂಪಾರ್ಟೆಂಟಾ, ಇದೆಲ್ಲವನ್ನು ನೋಡೋದಕ್ಕೆ ಹೋದರೆ ಬಿಗ್ ಬಾಸ್ ಆಟ ಒಂದು ಕಡೆಗೆ ಎಲ್ಲೋ ಜನರಿಗೆ ಇಷ್ಟ ಆಗಲಿಲ್ವೇನೋ ಈ ಒಂದು ಫೈನಲ್ ವೀಕ್ ಅಂತ ಅನಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನೋಡೋಣ ಮುಂದಿನ ವಾರದಲ್ಲಿ ಯಾರ್ಯಾರು ಹೇಗೆ ಹೇಗೆ ಆಡ್ತಾರೆ, ಇವತ್ತು ಕಿಚ್ಚ ಸುದೀಪ್ ಅವರು ಏನೆಲ್ಲ ಮಾತನಾಡ್ತಾರೆ, ಅದ್ರ ಮೇಲೆ ಮುಂದಿನ ವಾರದ ಡಿಸೈಡ್ ಆಗುತ್ತೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.